Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Smriti Irani ಈ ಹೆಸರು ರಾಷ್ಟ್ರ ರಾಜಕಾರಣದಲ್ಲಿ ಬಹಳ ಫೇಮಸ್ ಅಂತಾನೆ ಹೇಳಬಹುದು. ಯಾಕಾಗಿ ಅಂತ ಅಂದ್ರೆ, ಇವರು ಈ ಹಿಂದೆ ಕ್ಯೂಂಕಿ ಸಾಸ್ ಬಿ ಕಭಿ ಬಹುತಿ ಅನ್ನುವಂತಹ ಧಾರಾವಾಹಿಯಲ್ಲಿ ತುಂಬ ಜನಪ್ರಿಯತೆಯನ್ನ ಕಂಡಿದ್ರು. ಇದು ಹಿಂದಿಯಲ್ಲಿ ಪ್ರಸಾರವಾಗ್ತಾ ಇತ್ತು. ಈ ಒಂದು ಧಾರಾವಾಹಿಯ ಮೂಲಕ ಅವರು ತುಂಬ ಜನಪ್ರಿಯತೆಯನ್ನು ಗಳಿಸಿದ್ರು. ಹಾಗೆ ಮತ್ತೆ ನಂತರದಲ್ಲಿ ಇವರು ರಾಜಕಾರಣಕ್ಕೂ ಕೂಡ ಎಂಟ್ರಿಯನ್ನ ಕೊಟ್ಟರು. ಇದೀಗ Smriti Irani ಅವರು ಮತ್ತೆ ಬಣ್ಣವನ್ನ ಹಚ್ತಾ ಇದ್ದಾರೆ. ಇವರು ಇದೀಗ ಸೀರಿಯಲ್ ಒಂದರಲ್ಲಿ, ಅಂದ್ರೆ ಧಾರಾವಾಹಿ ಒಂದರಲ್ಲಿ ನಟಿಸ್ತಾ ಇದ್ದಾರೆ. ಇನ್ನು ಇದು ಒಂದು ವಿಚಾರ ಆಯ್ತು ಅಂತ ಆದ್ರೆ, ಇನ್ನು Smriti Irani ಅವರ ಹೆಸರು ಈ ಬಾರಿ ಏನು ಬಿಜೆಪಿಯ ರಾಷ್ಟ್ರ ಅಧ್ಯಕ್ಷ ಆಗುವಂತಹ ಒಂದು, ಅಂದ್ರೆ ಅಧ್ಯಕ್ಷೆ ಆಗುವಂತಹ ಒಂದು ರೇಸ್ನಲ್ಲಿ ಕೂಡ Smriti Irani ಇದ್ದಾರೆ ಅನ್ನುವಂತಹ ಒಂದು ಸುದ್ದಿ ಇತ್ತು. ಅಂದ್ರೆ ರಾಷ್ಟ್ರೀಯ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷೆ Smriti Irani ಅವರು ಆಗ್ತಾರೆ ಅನ್ನುವಂತಹ ಮಾತು ಕೇಳಿ ಬಂತು. ನಂತರದಲ್ಲಿ ಇವರಿಗೆ ಟಿಕೆಟ್ ಕೊಡುವ ವಿಚಾರದಲ್ಲಾಗಿರಬಹುದು, ಇನ್ನು ದೆಹಲಿ ವಿಧಾನಸಭಾ ಎಲೆಕ್ಷನ್ ಸಂದರ್ಭದಲ್ಲಿ ಅಲ್ಲಿಂದ ಇವರಿಗೆ ಟಿಕೆಟ್ ಕೊಡುವ ವಿಚಾರ ಆಗಿರಬಹುದು. ಹಲವಾರು ಕಾರಣಕ್ಕೆ ಇವರು ಆಗಾಗ ಫೇಮಸ್ ಆಗ್ತಾ ಇರ್ತಾರೆ, ಸುದ್ದಿಗೆ ಬರ್ತಾ ಇರ್ತಾರೆ. ಇದೀಗ ಮತ್ತೊಂದು ವಿಚಾರಕ್ಕೆ Smriti Irani ಅವರ ಹೆಸರು ಕೇಳಿ ಬರ್ತಾ ಇದೆ. ಅದು ಏನು ಅಂತ ಅಂದ್ರೆ, ಇವರ ಇಂಟರ್ವ್ಯೂ ಒಂದು ಖಾಸಗಿ ಸುದ್ದಿ ಸಂಸ್ಥೆಗೆ ಒಂದು ಇಂಟರ್ವ್ಯೂ ಅನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಇವರು ಆಡಿದಂತಹ ಕೆಲವೊಂದು ಮಾತುಗಳು ಬಹಳಷ್ಟು ಇಂಪಾರ್ಟೆಂಟ್ ಅನ್ನ ಪಡೆದುಕೊಳ್ತಾ ಇದೆ. ಅದರಲ್ಲೂ ಕೂಡ ನಾನು ರಾಹುಲ್ ಗಾಂಧಿಯವರನ್ನ ಹಿಂಬಾಲಿಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ರಾಹುಲ್ ಗಾಂಧಿಯವರನ್ನ ಸೋಲಿಸಿದ್ದೀನಿ, ಹಾಗೆ ನಾನೇನು ವೀಕ್ ಪರ್ಸನ್ ಅಲ್ಲ, ನಾನು ಕೂಡ ಸ್ಟ್ರಾಂಗ್ ಕ್ಯಾಂಡಿಡೇಟ್. ಇನ್ನು ಅಮೇಥಿಯಲ್ಲಿ ನಾನು ಸೋತದ್ರ ಹಿಂದಿರುವ ಕಾರಣ ಏನು, ಅಮೇಥಿಯಲ್ಲಿ ನಾನು ಏನೆಲ್ಲ ಕೆಲಸಗಳನ್ನು ಮಾಡಿದ್ದೀನಿ, ಇದೆಲ್ಲದರ ಕುರಿತು ಬಹಳ ಮುಕ್ತವಾಗಿ ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ Smriti Irani ರಾಹುಲ್ ಗಾಂಧಿ ಹಾಗೆ ಅಮೇಥಿಯ ಒಂದು ಎಲೆಕ್ಷನ್ನ ಕುರಿತು ನೋಡೋಣ ಬನ್ನಿ. ಸ್ನೇಹಿತರೆ, ಮಾಜಿ ಕೇಂದ್ರ ಸಚಿವೆ ಬಿಜೆಪಿ ನಾಯಕಿ Smriti Irani ಖಾಸಗಿ ಸುದ್ದಿ ಸಂಸ್ಥೆಯೊಂದಕ್ಕೆ ಅವರು ಇಂಟರ್ವ್ಯೂ ಅನ್ನು ಕೊಟ್ಟಿದ್ದಾರೆ. ಈ ಒಂದು ಇಂಟರ್ವ್ಯೂ ಅಲ್ಲಿ ಅವರು ಹಲವಾರು ವಿಚಾರಗಳನ್ನ ಪ್ರಸ್ತಾಪಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿರುವಂಥದ್ದು ರಾಜಕೀಯ ಜೀವನದ ಕುರಿತು ಅವರು ತುಂಬಾ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಇಲ್ಲಿ ಅವರು ಹೇಳಿದ್ದಾರೆ. ಅಂದ್ರೆ ಆಗ್ಲೇ ಹೇಳ್ದಂತೆ ಅಮೇಥಿ ಲೋಕಸಭಾ ಕ್ಷೇತ್ರದ ಜೊತೆಗಿನ ಒಂದು ನಮ್ಮ ನನ್ನ ರಿಲೇಶನ್ಶಿಪ್ ಯಾವ ತರ ಇತ್ತು, ಹಾಗೆ ಅಲ್ಲಿ ನನ್ಗೆ ಯಾಕೆ ಸೋಲಾಯಿತು, ಇದೆಲ್ಲದರ ಕುರಿತು. ಏನೋ ಇದೇ ಸಂದರ್ಭದಲ್ಲಿ ಅಮೇಥಿಯನ್ನ ನಾನು ಸೋತ ನಂತರದಲ್ಲೂ ಕೂಡ ಅದನ್ನ ಬಿಟ್ಟು ಕೊಡ್ಲಿಲ್ಲ, ಅಲ್ಲಿ ಕೆಲಸಗಳನ್ನ ಮಾಡಿದ್ದೀನಿ, ಅಭಿವೃದ್ಧಿ ಕೆಲಸಗಳ ಕುರಿತು ಕೂಡ ಅವರು ಹೇಳಿದ್ದಾರೆ. ಇನ್ನು ಆಗ್ಲೇ ಹೇಳ್ದಂತೆ ರಾಹುಲ್ ಗಾಂಧಿಯನ್ನ ಫಾಲೋ ಮಾಡಕ್ಕೆ ನನಗೆ ಸಾಧ್ಯ ಇಲ್ಲ ಅಥವಾ ಫಾಲೋ ಮಾಡಲಿಕ್ಕೆ ನಾನೇನು ಹೋಗಲ್ಲ, ರಾಹುಲ್ ಗಾಂಧಿಯನ್ನು ಹಿಂಬಾಲಿಸ್ಕೊಂಡು ಹೋಗೋಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳೋದ್ರ ಮೂಲಕ ಗಾಂಧಿ ಕುಟುಂಬದ ವಿರುದ್ಧ ಸ್ಮೃತಿ ಇರಾನಿ ಅವರು ವಾಗ್ದಾಳಿಯನ್ನು ಕೂಡ ಇದೇ ಇಂಟರ್ವ್ಯೂ ಅಲ್ಲಿ ಮಾಡಿದ್ದಾರೆ. ಸ್ನೇಹಿತರೆ, ಲೋಕಸಭಾ ವಿರೋಧ ಪಕ್ಷದ ನಾಯಕ ಸಂಸದ ರಾಹುಲ್ ಗಾಂಧಿ ತುಂಬಾ ಆಕ್ರಮಣಕಾರಿಯಾಗಿ ಅಟ್ಯಾಕಿಂಗ್ ಆಗಿ ವರ್ತಿಸೋದು ಅಗತ್ಯ ಇಲ್ಲ. ಯಾಕಂತ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗಾಂಧಿ ಕುಟುಂಬ ನನ್ನ ವಿರುದ್ಧ ಸ್ಪರ್ಧಿಸಲಿಕ್ಕೆ ಹಿಂದೇಟನ್ನು ಹಾಕಿತ್ತು, ನಾನು ಅವರ ವಿರುದ್ಧ ಸ್ಪರ್ಧಿಸಲ್ಲ ಅನ್ನುವಂತಹ ಮಾತನ್ನು ಹೇಳಿತ್ತು. ಇನ್ನು ಗಾಂಧಿ ಕುಟುಂಬ ನನ್ನ ವಿರುದ್ಧ ಸ್ಪರ್ಧಿಸಲಿಕ್ಕೆ ಅವರು ಅಖಾಡವನ್ನೇ ಪ್ರವೇಶಿಸಿರಲಿಲ್ಲ, ರಾಜಕೀಯ ಅಂದರೆ ಎಲೆಕ್ಷನ್ ಅಖಾಡವನ್ನೇ ಅವರು ಪ್ರವೇಶಿಸಲಿಲ್ಲ. ನಾನು ರಾಹುಲ್ ಗಾಂಧಿಯನ್ನ ಫಾಲೋ ಮಾಡಿಕೊಂಡು ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ ಏನು ಇದರ ಅರ್ಥ ಏನು ಅಂತ ಅಂದರೆ, ರಾಹುಲ್ ಗಾಂಧಿ ಹೋದಲ್ಲೆಲ್ಲ ಹೋಗ್ಬಿಟ್ಟು ನಾನು ಸ್ಪರ್ಧೆ ಮಾಡೋಕ್ಕೆ ಆಗಲ್ಲ, ಹಾಗೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಅಮೇಥಿ ಕ್ಷೇತ್ರ ಸಾಮಾನ್ಯವಾದಂತಹ ಒಂದು ಕ್ಷೇತ್ರ ಅಲ್ಲ. ಯಾಕಂತ ಹೇಳಿದ್ರೆ ಘಟಾನುಘಟಿ ನಾಯಕರು ಅಲ್ಲಿ ಸ್ಪರ್ಧಿಸಿದ್ದಾರೆ. ಹೌದು, ಅಮೇಥಿ ಒಂದು ರೀತಿಯಲ್ಲಿ ವಿಶೇಷವಾದ ರಾಜಕೀಯ ಇತಿಹಾಸವನ್ನು ಹೊಂದಿದೆ ಅಂತ ಹೇಳಬಹುದು. ಯಾಕಂದ್ರೆ ಈ ಕ್ಷೇತ್ರದಿಂದ ಸ್ಪರ್ಧಿಸಿದಂತಹ ಶರದ್ ಪವಾರ್ ಆಗಿರಬಹುದು, ಮೇನಕಾ ಗಾಂಧಿ ಅಂತಹ ದಿಗ್ಗಜ ನಾಯಕರು ಸೋತ್ ಹೋಗ್ಬಿಟ್ಟಿದ್ದಾರೆ. ಇಲ್ಲಿಯ ಸಾಮಾಜಿಕ ಒಂದು ಲೆಕ್ಕಾಚಾರದ ಪ್ರಕಾರ ಈ ಕ್ಷೇತ್ರವನ್ನ ಗಾಂಧಿ ಕುಟುಂಬ ಆಯ್ದುಕೊಳ್ತು. ಅಂದ್ರೆ ಲೆಕ್ಕಾಚಾರವನ್ನ ಮಾಡಿ ಕೂಡಿ ಕಳೆದು ಎಲ್ಲವನ್ನ ನೋಡಿಕೊಂಡು ಇಲ್ಲಿ ಈ ಪ್ರದೇಶವನ್ನ ಅಂದ್ರೆ ಈ ಒಂದು ಲೋಕಸಭಾ ಕ್ಷೇತ್ರವನ್ನ ಗಾಂಧಿ ಕುಟುಂಬ ಆಯ್ಕೆ ಮಾಡಿಕೊಂಡಿತ್ತು. ಹಾಗೆಯೇ ಯಾರೂ ಸಹ ಸುಮ್ ಸುಮ್ಮನೆ ಯಾವುದೋ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳಲ್ಲ. ಒಂದು ವೇಳೆ ಇಂತಹ ಕ್ಷೇತ್ರದ ಬಿ ಫಾರಂ ನೀಡಿದ್ರೆ ಯಾವುದೇ ನಾಯಕರು ಕೂಡ ಅದನ್ನು ನಿರಾಕರಿಸಲ್ಲ ಅಂತ ಹೇಳಿ ಸ್ಮೃತಿ ಇರಾನಿಯವರು ಹೇಳ್ತಾರೆ. ಇನ್ನು ಅಮೇಥಿಯಲ್ಲಿ ಸ್ಮೃತಿ ಇರಾನಿಯವರು ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ, ಯಾವೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಹೇಳಿ ಸ್ಮೃತಿ ಇರಾನಿಯವರೇ ಹೇಳಿದ್ದಾರೆ. ನಾನು ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಸೋತರೂ ಕೂಡ ಅಮೇಥಿ ಕ್ಷೇತ್ರದಿಂದ ದೂರ ಹೋಗಿಲ್ಲ, ಅಮೇಥಿಯ ಜನರ ಜೊತೆಗೆ ಸಂಪರ್ಕದಲ್ಲಿದ್ದೀನಿ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರ ಅವಧಿಯ ನಡುವೆ ಅಮೇಥಿಯಲ್ಲಿ ಹಲವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಅಮೇಥಿ ಜನರು ನನ್ನನ್ನು ಸಂಸದೆಯಾಗಿ ಒಪ್ಕೊಂಡ್ರು. ಒಂದು ವೇಳೆ ಜನರು ನಾನು ಕೆಲಸವನ್ನು ಮಾಡಲಿಲ್ಲ ಅಂತ ಅಂದ್ಬಿಟ್ರೆ ನನಗೆ ತುಂಬ ನೋವಾಗುತ್ತೆ, ಯಾಕಂದರೆ ಅಷ್ಟೊಂದು ಕೆಲಸ ಮಾಡಿದ್ದೀನಿ. ನಾನು ಚುನಾವಣೆಯಲ್ಲಿ ಸೋತರೂ ಕೂಡ ಇವತ್ತೂ ಕೂಡ ಅಮೇಥಿಯ ಜನರು ನನ್ನ ಕೆಲಸಗಳ ಬಗ್ಗೆ ಮಾತನಾಡ್ತಾರೆ, ನಾನು ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ನೆನೆಸಿಕೊಳ್ತಾರೆ ಅಂತ ಹೇಳಿಬಿಟ್ಟು ಸ್ಮೃತಿ ಇರಾನಿಯವರು ಹೇಳ್ತಾ ಇದ್ದಾರೆ. ಇನ್ನು ನಾನು ಅಮೇಥಿಯಲ್ಲಿದ್ದಾಗ ಪ್ರತಿಯೊಂದು ಕ್ಷೇತ್ರದ ಹಳ್ಳಿ ಹಳ್ಳಿಗಳಿಗೆ ಹೋಗಿ, ಬೀದಿ ಬೀದಿಗಳಿಗೆ ಹೋಗಿ ಏನೆಲ್ಲ ಅಭಿವೃದ್ಧಿ ಕೆಲಸಗಳಾಗಬೇಕು ಅನ್ನುವಂಥದ್ದನ್ನು ನೋಡಿದ್ದೀನಿ. ಚರಂಡಿ ಆಗಿರಬಹುದು, ಬೇರೆ ಬೇರೆ ಏನೆಲ್ಲ ಕೆಲಸ ಆಗಬೇಕು ಎಲ್ಲವನ್ನ ಕೂಡ ಮಾಡಿದ್ದೀನಿ. ಗ್ರಾಮಗಳಿಗೆ, ಕೆಲವೊಂದು ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕನೇ ಇರಲಿಲ್ಲ, ಅದೆಲ್ಲವನ್ನ ಕೂಡ ನಾನು ಕಲ್ಪಿಸಿದ್ದೀನಿ. ಇನ್ನು ಕ್ಷೇತ್ರದಲ್ಲಿ ಒಂದು ಲಕ್ಷ ಮನೆಗಳು ಮತ್ತು ಮೆಡಿಕಲ್ ಕಾಲೇಜ್ ಸಹ ಆರಂಭಿಸಿದ್ದೀನಿ ಅಂತ ಹೇಳಿ ತಾವು ಏನೆಲ್ಲ ಕೆಲಸವನ್ನ ಮಾಡಿದ್ದಾರೆ ಅಥವಾ ಮಾಡಿದ್ದೀನಿ ಅನ್ನುವಂಥದ್ದನ್ನು ಸ್ಮೃತಿ ಇರಾನಿಯವರು ಓಪನ್ ಆಗಿ ಹೇಳಿದ್ದಾರೆ.
ಆದರೆ ಅಮೇಥಿಯ ಜನರು ನಿಮ್ಮನ್ನು ಯಾಕೆ ಸೋಲಿಸ್ಬಿಟ್ರು ಹಾಗಾದರೆ? ಇಷ್ಟೆಲ್ಲ ಕೆಲಸ ಮಾಡಿದ್ದೀರಾ ಅಂತ ಹೇಳ್ತಿದ್ದೀರಾ, ಇಷ್ಟೆಲ್ಲ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೀರಿ, ಜನರು ಇವತ್ತು ಕೂಡ ಅದ್ರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ್ತೀರಾ, ಆದರೆ ಯಾಕೆ ನಿಮ್ಮನ್ನು ಸೋಲಿಸಿದ್ರು? ಇದಕ್ಕೆ ಉತ್ತರವನ್ನು ಕೊಟ್ಟಂತಹ ಸ್ಮೃತಿ ಇರಾನಿ ಏನು ಹೇಳಿದಾರಂತಂದರೆ, ಕೆಲಸ ಮತ್ತು ರಾಜನೀತಿಯ ಒಂದು ಸಮೀಕರಣ ತುಂಬ ವ್ಯತ್ಯಾಸ ಇರುತ್ತೆ, ಎರಡೂ ಒಂದೇ ರೀತಿಯಾಗಿರಲ್ಲ. ರಾಜಕೀಯದಲ್ಲಿದ್ದವರು ಈ ಎರಡರ ನಡುವಿನ ವ್ಯತ್ಯಾಸವನ್ನು ತುಂಬ ಸುಲಭವಾಗಿ ಅರ್ಥ ಮಾಡ್ಕೊಳ್ತಾರೆ. ರಾಜಕೀಯ ಮತ್ತು ರಾಷ್ಟ್ರನೀತಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ನಾನು ರಾಷ್ಟ್ರನೀತಿಯಲ್ಲಿ ಸಕ್ರಿಯವಾಗಿದ್ದೆ ಅಂತ ಹೇಳಿಬಿಟ್ಟು, ಅಂದರೆ ಸೋಲಿನ ಬಗ್ಗೆ ಅವರು ಡೈರೆಕ್ಟಾಗಿ ಆನ್ಸರನ್ನು ಕೊಡದೇ ಇದ್ರೂ ಕೂಡ ಒಂದು ರೀತಿಯಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಹೇಳಿ ಈ ರೀತಿಯಾಗಿ ಅಂದರೆ ಏನು ಒಂಥರ ಲೈಟಾಗಿ ಈ ಪ್ರಶ್ನೆಗೆ ಆನ್ಸರನ್ನು ಮಾಡಿದ್ದಾರೆ. ಅಂದರೆ ಸ್ನೇಹಿತರೆ, ಯಾರು ಕೂಡ ನಮ್ಮನ್ನು ಯಾಕೆ ಸೋಲಿಸಿದ್ರು ಅನ್ನೋದ್ರ ಕುರಿತು ಮಾತಾಡೋಕ್ಕೆ ಇಷ್ಟಪಡಲ್ಲ. ಸೋಲಿಸಿದ್ದಾರೆ, ಅವ್ರಿಗೆ ನಾವು ಮಾಡಿದ ಕೆಲಸಗಳು ಕೆಲವೊಂದು ಇಷ್ಟ ಆಗಿರಲ್ಲ. ರಾಹುಲ್ ಗಾಂಧಿ ಅಥವಾ ಆ ಒಂದು ಪಕ್ಷದ ಕೆಲಸಗಳು ಅವರಿಗೆ ಇಷ್ಟ ಆಗುವ ಸಾಧ್ಯತೆ ಇರುತ್ತೆ, ಅಥವಾ ಕೆಲವರಿಗೆ ಚೇಂಜಸ್ ಬೇಕು ಅಂತ ಇರುತ್ತೆ, ಅವಾಗ ಬೇರೆ ನಾಯಕರನ್ನು ಆರಿಸುವ ಸಾಧ್ಯತೆ ಇರುತ್ತೆ. ಇನ್ನು ಸ್ಮೃತಿ ಇರಾನಿಯವರು ಮಾತನ್ನು ಮುಂದುವರಿಸ್ತಾ, ನಾನು ರಾಹುಲ್ ಗಾಂಧಿಯನ್ನ ಸೋಲಿಸಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಅಂದರೆ ಯಾವಾಗ ಹಾಗಾದ್ರೆ? ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವರನ್ನು ಸೋಲಿಸಿದ್ದೀನಿ. ನಂತರದ ದಿನಗಳಲ್ಲಿ ನಾನು ಹಲವು ರಾಜಕೀಯ ಸವಾಲುಗಳನ್ನು ಎದುರಿಸಬೇಕಾಯಿತು. ನನ್ನ ರಾಜಕೀಯ ಜೀವನದ ಹಾದಿ ತುಂಬ ಸುಲಭವಾಗಿರಲಿಲ್ಲ. ರಾಷ್ಟ್ರ ರಾಜಕಾರಣದಲ್ಲಿದ್ದವರು ರಾಜಕಾರಣ ಅಥವಾ ಮಾಧ್ಯಮದ ಮೂಲಕ ಜನರ ಗಮನವನ್ನು, ಅವರ ಇಂಟ್ರೆಸ್ಟನ್ನು ನಮ್ಮ ಕಡೆಗೆ ಸೆಳೆಯೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿಬಿಟ್ಟು ಸ್ಮೃತಿ ಇರಾನಿಯವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಒಂದು ಸಲ ನಾಯಕ ಸೋತ ಅಂತ ಹೇಳಿದ್ರೆ ಸೋತ ಅಂತಲೇ ಅರ್ಥ. ಅವರು ಏನಿದ್ರೂ ಕೂಡ ಮಾತಾಡಬಹುದು, ಆದರೆ ಮುಂದಿನ ಎಲೆಕ್ಷನ್ನಲ್ಲಿಯೇ ಅವರ ಪವರ್ ಏನು, ಅವರು ಆ ಕ್ಷೇತ್ರದಿಂದ ಮತ್ತೆ ಗೆಲ್ಲುವ ಒಂದು ತಾಕತ್ತು ಅವ್ರಿಗೆ ಇದೆಯಾ ಅನ್ನುವಂಥದ್ದು ಮುಂದಿನ ಎಲೆಕ್ಷನಲ್ಲೇ ಗೊತ್ತಾಗುತ್ತೆ. ಸದ್ಯಕ್ಕೆ ಸ್ಮೃತಿ ಇರಾನಿಯವರು ರಾಹುಲ್ ಗಾಂಧಿಯ ವಿರುದ್ಧ ಅನೇಕ ವಿಚಾರಗಳನ್ನು ಮಾತನಾಡಿರಬಹುದು. ಏನೇ ಆಗಿದ್ರೂ ಕೂಡ ಮುಂದಿನ ಎಲೆಕ್ಷನ್ ಸಂದರ್ಭದಲ್ಲಿಯೇ ಗೊತ್ತಾಗುತ್ತೆ ರಾಹುಲ್ ಗಾಂಧಿ ಆ ಕ್ಷೇತ್ರದಲ್ಲಿ ತುಂಬ ಪವರ್ಫುಲ್ ನಾಯಕನಾಗಿರ್ತಾರಾ ಅಥವಾ ಸ್ಮೃತಿ ಇರಾನಿಯವರು ಮತ್ತೆ ಆ ಕ್ಷೇತ್ರವನ್ನು ಗೆಲ್ಲುವ ಸಾಧ್ಯತೆ ಇರುತ್ತಾ ಅನ್ನುವಂಥದ್ದು. ಧನ್ಯವಾದ.